ಯಾವ ಮರ ಇದು?
ಇದು ಗಂಧಗರಿಗೆ ಅಂತ.
ಗಂಧಗರಿಗೆ ಅಂದರೆ ಗಂಧದ್ದು ಇದಾ?
ಹಾಂ, ಹಿಂದೆ ಹಾಂ, ಗಂಧದ ಜಾತಿಗೆ ಸೇರಿರೋದು.
ಹಾಂ.
ನೀವು ಇದು ನಾಟಕ ಬರುತ್ತೆ.
ನಾಟಕ್ಕೆ.
ಹಾಂ, ಹಲಗೆಗೆಲ್ಲ ಹೇಳಿ ಮಾಡಿಸಿದ್ದು.
ಹಾಂ. ಅಲ್ಲ, ಗಂಧ ಅಂತ ಯಾಕೆ ಅದಕ್ಕೆ ಕರೀತಾರೆ?
ಬಾಗಿಲಿಗೆ ಅದು ಗಂಧಗರಿಗೆ ಅಂದರೆ ನೀವು ಅದು ನೀವು ಏನಾರು ಒಂದಿಷ್ಟು ಕಟ್ಟಿಗೆಗೆಲ್ಲ ಬರುತ್ತೆ.
ಹ್ಞೂ. ಹಾಂ.
ಈ ಮೇಲ್ಗಡೆ ಚಿಗುರಿದೆ ನೋಡಿ ಈಗ.
ಹ್ಞೂ ಹ್ಞೂ.
ಈ ಸತ್ತೋಗಿದ್ದ ಭಾಗ ಮುರ್ಕೊಂಡು ಬಿದ್ದು ಎಲ್ಲಾರು ಒಲೆಗೆ ತಂದು ಹಾಕಿದರೆ ಗಂಧದ ಪರಿಮಳ ಬರ್ತಿತ್ತು.
ಹಾಂ. ಓ, ಗಂಧದ ಪರಿಮಳ ಬರ್ತದೆ.
ನಾವು ಅಯ್ಯೋ ಗಂಧ ಬಿದ್ದಿದೆ ಅಂತ ಅದು ನೋಡಿದರೆ ಗಂಧದ್ದೇ ಪರಿಮಳ.
ಹಾಂ. ಹಾಂ.
ಆಯಿತಾ ನೋಡಿ, ಇದು ಇದು ಬೀಜದಲ್ಲಿ ಇದ್ರದ್ದು ಅಭಿವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಈ ಥರದ್ದು ತೊಗೊಂಡೋಗಿ ನೋಡಬೇಕು ಅಂತ ಹಾಕಿದ್ದೀನಿ ನಾನು. ಹಾಂ, ಇದನ್ನ ಹಿಂಗೆ ಕೆತ್ತಿ ತೊಗೊಂಡೋಗಿ ಹಾಕಿದ್ದೀನಿ, ಎಲ್ಲ ಚಿಗುರಿದೆ.
ಬರ್ತದ ಅದು? ಹ್ಞೂ. ಹಾಂ. ಚಿಗುರಿದೆ.
ಹಾಂ, ಹೌದು ಹೌದು ಹೌದು.
ಅಂದರೆ ಗಂಧದೇ ಸ್ಮೆಲ್ ಬರ್ತದೆ ಅಂತ ನಿಮ್ಮ ಪ್ರಕಾರ?
ಇದು ನೀವು ಹಿಂದೆ ಕಾಡಾಗ ಪೂರ ಗಂಧಗರಿಗೆ ಮರನೇ ಇರ್ತಿತ್ತು.
ಹಾಂ. ಹಾಂ. ಓ.
ಇವಾಗೆಲ್ಲ ನಶಿಸಿ ಹೋಗಿದೆ ಎಲ್ಲ ಕಾಡಾಗೆ. ಅಕೇಶಿಯ ಬಂದು ಫಾರೆಸ್ಟ್ನವರು ಅಷ್ಟೇ. ಈಗ ನೀವು ಇಂಥದ್ದೆಲ್ಲ ಗಿಡ ಮಾಡ್ಬೋದು.
ಹ್ಞೂ.
ಅವ್ರ ಹತ್ರ ಕೇಳಿದ್ರೆ ನೀವು ಇದು ಇದು ಇಲ್ಲ ಅಂತಿರ್ಬೋದು.
ಹಾಂ.
ಆಯ್ತು, ಅವ್ರ ಹತ್ರ ಏನೋ ಈ ಥರ ಗಂಧಗರಿಗೆ ಗಿಡ ನೆನಪಿದೆಯೋ ಇಲ್ಲೋ ಕೆಲವರಿಗೆಲ್ಲ.
ಹ್ಞೂ.
ಇದು ಮಾತ್ರ ನೋಡಿ, ಇದು ಎಂಥ ಒಳ್ಳೆ.
ಅಂದರೆ ಗಂಧಕ್ಕೆ ಪರ್ಯಾಯವಾಗಿ ಗಂಧದ ಸುಗಂಧ ಬೇಕು ಅಂದರೆ ಈ ಗಂಧ.
ಹೌದು ಹೌದು ಹೌದು. ಹಾಂ, ಅಲ್ಲ, ನಾಟನೂ ಅಷ್ಟೇ ಗಟ್ಟಿ.
ಹ್ಞೂ. ಅಷ್ಟು ಗಟ್ಟಿಯಾಗಿರ್ತದೆ. ಹಾಂ.
ಹಾಂ, ಇದು ನೀವು ಸೇಮ್ ನೀವು ಕಟ್ಟಿಗೆ ಇದ್ರದ್ದು ಏನಾದ್ರು ಒಣಗಿದ್ದು ಹಾಕಿದರೆ ಗಂಧದ್ದೇ ಪರಿಮಳ ಬರ್ತದೆ.
ಹ್ಞೂ. ಹಾಂ. ಪರಿಮಳ ಬರ್ತದೆ.
ಅದಕ್ಕೆ ಗಂಧಗರಿಗೆ ಅಂತ ಹೆಸರು.
ಹೆಸರು.